Grama One YouTube channel ಸ್ವಾಗತ. ಈ ದಿನ ನಾವು ಎ ಖಾತಾ ಮತ್ತು ಬಿ ಖಾತಾ ಪಡೆಯಲು ಲಾಗಿನ್ ಮಾಡೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ನಾವು easthi ಪೋರ್ಟಲ್ಗೆ ಲಾಗಿನ್ ಮಾಡಬೇಕಾಗುತ್ತೆ. ಈ ಒಂದು ಪುಟ ತೆರೆದುಕೊಳ್ಳುತ್ತೆ. ಈ ಪುಟದಲ್ಲಿ ನಿಮ್ಮ OPR IDಯನ್ನು ಇಲ್ಲಿ ಯೂಸರ್ ID ಅಂತೇನಿದೆ ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ನಿಮ್ಮ OPR ಕೊಟ್ಟಿರ್ತಾರೆ, ಆ OPR IDನ ಹಾಕ್ಬಿಟ್ಟು ಇಲ್ಲಿ ಪಾಸ್ವರ್ಡ್ ಅಂತ ಇರುತ್ತೆ, ನಿಮ್ಮ ಪಾಸ್ವರ್ಡನ್ನು ಇಲ್ಲಿ ನಮೂದು ಮಾಡಬೇಕಾಗುತ್ತೆ. ನಂತರ ಈ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ನೀವು ಲಾಗಿನ್ ಆಗ್ಬೋದು. ಲಾಗಿನ್ ಆದ ನಂತರ ಈ ಒಂದು ಪುಟ ನಿಮಗೆ ಕಾಣಿಸುತ್ತೆ. ಇದರಲ್ಲಿ ನಿಮಗೆ ಆಸ್ತಿ ವಿವರಗಳ ನಮೂದು ಅಂತೇಳಿ ಇದು ಒಂದಿದೆ ಆಯ್ಕೆ. ನಂತರ ನ್ಯೂ ಪ್ರಾಪರ್ಟಿ ಕ್ರಿಯೇಷನ್ ಅಂತಿದೆ. ಇಲ್ಲಿ ಮೊದಲನೇದು ಮುಖಪುಟದ ಕೆಳಗಡೆ ಇರತಕ್ಕಂಥ ಇದನ್ನು ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ಎ ಖಾತೆಗೆ ಸಂಬಂಧಪಟ್ಟಂಥ ಅರ್ಜಿಯನ್ನು ಇಲ್ಲಿ ನಮೂದು ಮಾಡಬಹುದು. ಇಲ್ಲಿ ಎರಡು ಆಯ್ಕೆ ಇದೆ, ಅಸೆಸ್ಮೆಂಟ್ ಮತ್ತು PID number ಅಂತೇಳಿ. ಈ PID number ನಿಮಗೆ ಸಂಬಂಧಪಟ್ಟ ಕಾರ್ಪೊರೇಷನಲ್ಲಿ ನೀವು ನಾಗರಿಕರು ಅಲ್ಲಿ ಸಂಘ ಅಲ್ಲಿ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕಲೆಕ್ಟ್ ಮಾಡ್ತಂದ್ರೆ ಸೊ ಇಲ್ಲಿ ಪ್ರಾಪರ್ಟಿ ID number ಹಾಕಿ ನಾವು ಅವರು ಆಸ್ತಿ ವಿವರಗಳನ್ನು ಪಡೆಯಿರಿ ಅಂತ ತಗೊಂಡ್ಕೊಂಡು ನೆಕ್ಸ್ಟ್ ಹಂತಗಳನ್ನು ನೋಡ್ಬೋದು. ಅದೇ ರೀತಿ ಬಿ ಖಾತೆ ಹಾಕ್ಲಿಕ್ಕೆ ನ್ಯೂ ಪ್ರಾಪರ್ಟಿ ಕ್ರಿಯೇಷನ್ ಅಂತಿದೆ, ಈ ಒಂದು ಆಯ್ಕೆಯನ್ನು ಮಾಡ್ಕೋಬೇಕು. ಇಲ್ಲಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸಂಬಂಧಪಟ್ಟ ವಿವರಗಳನ್ನು ನಮೂದು ಮಾಡ್ಬೋದಾಗುತ್ತೆ. ಇಲ್ಲಿ ವಾರ್ಡ್ ಹೆಸರು, ಬ್ಲಾಕ್ ಈ ರೀತಿ ಎಲ್ಲ ಆಯ್ಕೆಗಳಿರ್ತವೆ. ಈ ರೀತಿ ನಾವು ಲಾಗಿನ್ ಮಾಡಿ ಅರ್ಜಿಗಳನ್ನು ಸಲ್ಲಿಸ್ಬೋದು.